ನಮಸ್ಕಾರ. Besina maharshi. ಇಂದು ನವರಾತ್ರಿಯ ಐದನೆಯ ದಿನ. ಇದು ನವರಾತ್ರಿಯ ಪಂಚಮಿ. ಸ್ಕಂದಮಾತ ಇಂದಿನ ದೇವಿ ಸ್ವರೂಪ. ಇದು ವಿಶುದ್ಧಿ ಚಕ್ರದ ಪ್ರತೀಕ ಹಾಗೂ ಥೈರಾಯಿಡ್ ಗ್ರಂಥಿಯ ಚಿಹ್ನೆ. ವಾಕ್ ದೋಷ ಅಂದರೆ ಮಾತಿನ ದೋಷ, ನುಡಿ ದೋಷ ಕರ್ಮಗಳಾಗಿ ವಿಶುದ್ಧಿ ಚಕ್ರದ ದಳಗಳ ತಿರುವಿಕೆಯ ಮೇಲೆ ಪರಿಣಾಮ ಬೀರಿ ತೊದಲು, ಬೆಕ್ಕಲು ಹಾಗೂ ಥೈರಾಕ್ಸಿನ್ ಹಾರ್ಮೋನ್ ಅಭಾವ ಆಗುತ್ತದೆ. ಕ್ರಿಯೇಟಿವಿಟಿ, ಹಾಡುಗಾರಿಕೆ, ವಾಕ್ಸಿದ್ಧಿಗೆ ಈ ಚಕ್ರ ಕಾರಣ. ವಿಶುದ್ಧಳು ಕಾರ್ತಿಕೇಯನ ತಾಯಿಯಾಗಿ ಇಂದು ಸ್ಕಂದಮಾತಳು ಮೆರೆಯುತ್ತಿದ್ದಾಳೆ. ಈ ಕಂಠಭಾಗದ ವಿಶುದ್ಧಿ ಚಕ್ರ ಥೈರಾಯಿಡ್ ಸೃಷ್ಟಿಸಿದೆ. ಥೈರಾಕ್ಸಿನ್ ಅಡ್ರಿನಾಲಿನ್ ಹಾರ್ಮೋನ್ಗೆ ಕಾರಣವಿದೆ. ಹದಿನಾರು ದಳಗಳನ್ನು ಹೊತ್ತ ಈ ಕಂಠಚಕ್ರ ನೀಲಿ ಬಣ್ಣದಿಂದ ಕಂಗೊಳಿಸುತ್ತಿದೆ. ಇದರ ದಳಗಳು ವಾಕ್ ಕರ್ಮಗಳಿಗೆ ಅಡಚಣೆ ಹೊಂದುತ್ತವೆ. ಕೆಟ್ಟ ಪದಗಳ ಬಳಕೆ ಈ ಥೈರಾಯಿಡ್ ಮೇಲೆ ಭಾರೀ ಪರಿಣಾಮ ಬೀರುತ್ತವೆ. ಸುಳ್ಳು, ವದಂತಿ ಸೃಷ್ಟಿಸುವ ಅಭ್ಯಾಸ ಥೈರಾಯಿಡ್ ಕೆಲಸ ಮಾಡದಿರಲು ಕಾರಣವಾಗುತ್ತದೆ. ಸ್ಕಂದ ಮಾತೆಯ ಕಂಠದಲ್ಲಿ ನೆಲೆಸಿದ್ದು ವಿಶುದ್ಧಿ ರೂಪಳಾಗಿ ಫಿಲ್ಟರ್ ಕೆಲಸ ಮಾಡುತ್ತಾಳೆ. ಶಿವನ ಕಂಠದಲ್ಲಿ ವಿಷವನ್ನು ಹಿಡಿದ ಕೀರ್ತಿ ಇವಳದೇ ಆಗಿದೆ. ಗಾಳಿ, ನೀರು ಅಶುದ್ಧವಾದ ಕಂಠದಲ್ಲಿ ಟಾನ್ಸಿಲ್ಗಳ ರೂಪದಲ್ಲಿ ಬ್ಯಾಕ್ಟೀರಿಯಾಗಳನ್ನು ಬಂಧಿಸುವ ಶಕ್ತಿ ಈ ಚಕ್ರದ ಕಾರಣದಿಂದಲೇ. ಹಾಗೂ ಓಂ ಎಂಬ ಪದವನ್ನು ಕಂಠೋಚ್ಚಾರಣೆಯಲ್ಲಿ ಭೌತ ರೂಪದಲ್ಲಿ ಅನುಷ್ಠಾನ ಮಾಡುವ ಶಕ್ತಿ ಈ ಚಕ್ರದ್ದೇ ಆಗಿರುತ್ತದೆ. ಮತ್ತು ಈ ಸ್ಕಂದಮಾತಳ ಕೃಪೆಯಿಂದ ಶ್ವಾಸಕೋಶದ ಲೂಮಿನೋಫೆರಸ್ ಜೀವಕೋಶಗಳು ಕಂಠದ ಓಂ ಉಚ್ಚಾರಣೆಯನ್ನು ಗ್ರಹಿಸಿ ಅದನ್ನು ಬೆಳಕಾಗಿ ಬದಲಾಯಿಸುತ್ತವೆ. ಈ ಬೆಳಕೇ ಓಂನ ಶಕ್ತಿ ಮತ್ತು ಶಿವನ ಶಕ್ತಿ. ಈ ಹ್ರೀಂ ಕ್ಲೀಂ ಸ್ವಾಮಿನೈ ನಮಃ ಎಂಬ ಮಂತ್ರ ಸ್ಕಂದಮಾತಳನ್ನು ಸಂತುಷ್ಟಿಗೊಳಿಸುತ್ತದೆ. ಸ್ಪಷ್ಟ ಮಾತು, ಸಂಗೀತ, ನಾಟ್ಯ, ಕ್ರಿವೇ ಕ್ರಿಯೇಟಿವಿಟಿ, ಗಾಯನ ಇನ್ನಿತರ ಕಲೆಗಳಿಗೆ ವಿಶುದ್ಧ ಸ್ಕಂದಳು ಕಾರಣವಾಗಿದ್ದಾಳೆ. ನವರಾತ್ರಿಯ ಐದನೆಯ ದಿನದಂದು ಇಂದು ನಿಮಗೆಲ್ಲರಿಗೂ ಸುಸ್ವಾಗತ. ಮತ್ತು ಈ ಶುಭ ದಿನದಂದು ವಿಶುದ್ಧಿ ಚಕ್ರದ ಸ್ಕಂದಮಾತೆಯ ಸ್ಮರಿಸುತ್ತಾ ನಿಮಗೆಲ್ಲರಿಗೂ ನಮಸ್ಕಾರಗಳು. Besina maharshi.